ನಮಸ್ಕಾರ. ಜ್ಞಾನ ಮತ್ತು ಅರಿವು ಬೇರೆ ಬೇರೆನೆ. ಒಂದು ಉದಾಹರಣೆ ಮೂಲಕ ಇದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ನಮ್ಮನ್ನ ಬಹಳ ಜನ ನಮಗ್ ಪರಿಚಿತರಿರ್ತಾರ, ನಾವು ಬಹಳ ಜನ ಪರಿಚಿತರಿರ್ತೀವಿ. ಅದು ಜ್ಞಾನ. ನಮ್ಮನ್ನ ಬಹಳ ಮಂದಿ ತಿಳ್ಕೊಂಡಿರ್ತಾರ, ಗೊತ್ತಿರ್ತದ, ಅದು ಜ್ಞಾನ. ಆದ್ರೆ ನಮ್ಮನ್ನ ಅರಿತುಕೊಂಡವರು ಕೆಲವೇ ಜನ ಇರ್ತಾರ. ನಮ್ಮನ್ನ ಅರಿತುಕೊಂಡವರು ಕೆಲವೇ ಜನ. ನಾವೆಲ್ಲರಿಗೂ ಸಹ ಪರಿಚಯ ಇರ್ತೀವಿ, ಆದರೆ ನಮ್ಮ ಕುರಿತು ಅರಿವು ಎಲ್ಲರಿಗೂ ಇರೋದಿಲ್ಲ, ಕೆಲವರಿಗೆ ಮಾತ್ರ ಇರ್ತದೆ. ಅದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬಹಳ ಮುಖ್ಯ. ನಾಲೆಜ್ಗಿಂತೂ ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ. ನಾಲೆಜ್ ಒಂದು ಪರಿಚಯ ಕೊಡ್ತದ, ಒಂದು ಮಾಹಿತಿ ಕೊಡ್ತದ. ಆದರೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಅದರ ಆಳಕ್ಕೆ ಇಳಿತದ, ಅಲ್ಲಿ ಅದರ ಸಂಪೂರ್ಣ ಪರಿಚಯವನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತದ. ಅದಕ್ಕೆ ಜ್ಞಾನ ಮತ್ತು ಅರಿವು, ತಿಳುವಳಿಕೆ ಬಹಳ ಮುಖ್ಯ. ನಮ್ಮ ಪರಿಚಯ ಬಹಳಷ್ಟು ಮಂದಿಗೆ ಇರ್ತದ, ಆದ್ರೆ ನಮ್ಮೊಳಗಿನ ಪರಿಚಯ ಏನದಲ್ಲ ಅದಕ್ಕೆ ಎಲ್ಲರಿಗೆ ಇರಲ್ಲ. ನಮ್ಮ ಆತ್ಮೀಯ ಗೆಳೆಯರಿಗೆ ಗೊತ್ತಿರ್ತದ, ನಮ್ಗೆ ಅದು ಯಾರು ಆತ್ಮೀಯರು ಇರ್ತಾರ ಅವ್ರಿಗೆ ಮಾತ್ರ ಗೊತ್ತಿರ್ತದ, ಉಳಿದವ್ರಿಗೆ ಗೊತ್ತಿರಲ್ಲ. ಅದನ್ನ ನಾವು ತಿಳ್ಕೋಬೇಕು. ಮತ್ತೆ ಇನ್ನೊಂದು ನೋಡ್ರಿ, ಪ್ರೇಮ ಮತ್ತು ಮಿತ್ರತ್ವ. ಇಲ್ಲಿ ಅರಿವಿನ ಮಧ್ಯದಲ್ಲಿನೂ ಕೂಡ ಎಷ್ಟು ಅಂತರ ಇದೆ ಅನ್ನೋದು ಇದ್ರ ಮೂಲಕ ನಾವು ತಿಳ್ಕೊಂಡು ತಿಳಿಯಕ್ಕೆ ಸಾಧ್ಯ ಅದ. ಪ್ರೇಮ ಮತ್ತು ಮಿತ್ರತ್ವ, ಗೆಳೆತನ ಯಾವುದಂತ ಶ್ರೇಷ್ಠ ಅಂದಾಗ ಅಲ್ಲಿ ಗೆಳೆತನನೇ ಶ್ರೇಷ್ಠ, ಸ್ನೇಹನೇ ಶ್ರೇಷ್ಠ. ಪ್ರೀತಿಯಲ್ಲ. ಪ್ರೀತಿ ಒಂದು ಪ್ರೀತಿಯಿಂದ ಕೂಡಿದ ಎರಡು ಹೃದಯಗಳು ಕೆಲವು ವರ್ಷಗಳ ನಂತರ ಸೇರಿದಾಗ ಅವು ಕಣ್ಣನ್ನ ಕಣ್ಣು ಸೇರಿಸಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಕಣ್ಣು ತಪ್ಸೋಕ್ ಶುರು ಮಾಡ್ತಾವ. ಅದೇ ಮಿತ್ರತ್ವದಿಂದ ಕೂಡಿದ ಎರಡು ಹೃದಯಗಳು, ಸ್ನೇಹದಿಂದ ಕೂಡಿದ ಎರಡು ಹೃದಯಗಳು ಕೆಲವು ವರ್ಷಗಳ ನಂತರ ಸೇರಿದಾಗ ಅವು ತಂಬಿ ಆಲಿಂಗನ ಮಾಡ್ಕೊಂತಾರ. ಇಲ್ಲೇ ವ್ಯತ್ಯಾಸ ಇರ್ಬೋದು. ಅದಕ್ಕೆ ಗೆಳೆತನಕ್ಕೆ ಬಹಳ ಮಹತ್ವ ಇದೆ. ಇದೆ ಪ್ರೇಮಕ್ಕಿಂತಲೂ ಗೆಳೆತನಕ್ಕೆ, ಮಿತ್ರತ್ವಕ್ಕೆ ಮಹತ್ವ ಇದೆ. ಮಿತ್ರತ್ವದಲ್ಲಿ ಮುಚ್ಚುಮರೆ ಏನೂ ಇಲ್ಲ, ಎಲ್ಲ ಬಿಚ್ಚಿಟ್ಟು ಪುಸ್ತಕ ಆಗಿರ್ತವೆ ಅಲ್ಲಿ.
ನಮ್ಮ ಕೋಪನೂ ನಾವು ತೋರಿಸ್ಕೊಂತೀವಿ, ನಮ್ಮ ಸಿಟ್ಟನ್ನು ತೋರ್ಸ್ಕೊಂತೀವಿ, ಬೇಸರ ತೋರ್ಸ್ಕೊಂತೀವಿ, ಖುಷಿ ತೋರ್ಸ್ಕೊಂತೀವಿ, ಎಲ್ಲನೂ ಆ ಗೆಳೆತನ ಏನು ಅಲ್ಲಿ ಇಬ್ಬರು ಆತ್ಮೀಯ ಸ್ನೇಹಿತರಲ್ಲಿ ಕೂಡ್ಯಾದಂದ್ರ ಅಲ್ಲಿ ಏನೂ ಮುಚ್ಚಿಡೋದಿಲ್ಲ ಅಂತ ಅರ್ಥ. ಎಲ್ಲಿ ಮುಚ್ಚಿಟ್ಟಿರ್ತದ ಅದು ನಿಜವಾಗಿ ಸ್ನೇಹನೇ ಅಲ್ಲ. ಸೊ ಅದು ವ್ಯಾವಹಾರಿಕ ಸ್ನೇಹ. ವ್ಯಾವಹಾರಿಕ ಅದು ಒಂದು ಗೆಳೆತನ ಬೇಕಾಗಿರ್ತದ, ಅದಕ್ಕಷ್ಟು ಸ್ನೇಹ ಆಗಿರ್ತದ ಅಷ್ಟೇ. ಆದ್ರೆ ಎಲ್ಲಿ ಆತ್ಮೀಯ ಸ್ನೇಹ ಆಗಿರ್ತದ, ಆತ್ಮೀಯ ಮಿತ್ರತ್ವ ಉಂಟಾಗಿರ್ತದೆ ಇಬ್ಬರು ವ್ಯಕ್ತಿಗಳ ಮಧ್ಯೆ, ಅವರು ವರ್ಷಗಳವರೆಗೆ ಮಾತಾಡದೇ ಇರ್ಬೋದು, ಭೇಟಿ ಆಗದೇ ಇರ್ಬೋದು. ಕೆಲವು ವರ್ಷಗಳ ನಂತರ ಭೇಟಿ ಆದ್ರಂದ್ರ ಆ ಖುಷಿಯಿಂದ ತುಂಬ್ಕೊಂಡ್ಬಿಡ್ತಾರ, ಒಬ್ರಿಗೊಬ್ರು ಆನಂದದಲ್ಲಿ ಮುಳುಗಿ ಹೋಗ್ಬಿಡ್ತಾರ. ಅದೇ ಪ್ರೀತಿ ಮಾಡಿದವರು ಇದ್ರ ನೋಡ್ರಿ, ಒಬ್ರಿಗೊಬ್ರು ಕಣ ತಪ್ಸ್ಕೊಂತಾರ. ಯಾಕಂದ್ರ ಅವ್ರ ಮುಖ ಇವ್ರಿಗೆ ನೋಡಕ್ಕಾಗಲ್ಲ, ಇವ್ರ ಮುಖ ಅವ್ರಿಗೆ ನೋಡಕ್ಕಾಗಲ್ಲ. ಆ ಸಂದರ್ಭಕ್ಕೆ ಆಗತ್ತೆ. ಇಲ್ಲಿ ಆನಂದವು ಅದು ಹೊಳೆನೇ ಹರಿತದ, ಅಲ್ಲಿ ಸಂಕೋಚದ ಸಂಕೋಲೆ ಬಂಧಿಸ್ಬಿಟ್ಟಿರ್ತದ. ಒಂದು ಏನೋ ಅಲ್ಲಿ ಶ್ರೇಷ್ಠತೆ ಅನ್ನೋದು ನಮ್ ಕ್ಲಿಯರ್ ಇಲ್ಲಿ ಗೊತ್ತಾಗಕ್ ಶುರುವಾಗ್ತದೆ. ಅದಕ್ಕೆ ಎಲ್ಲರೂ ಬೆಲೆ ಕೊಡೋದು ಸ್ನೇಹಕ್ಕೆ ಹೊರತು ಪ್ರೀತಿಗಲ್ಲ. ಆದ್ರೆ ಪ್ರೀತಿ ಬೇಕು ಬದುಕಿನಲ್ಲಿ. ಪ್ರೀತಿ ಇಲ್ಲಂದ್ರೆ ಇಲ್ಲ. ಎಲ್ಲರನ್ನ ಪ್ರೀತಿಸ್ಬೇಕು. ಪ್ರೀತಿಗೂ ಮೀರಿದ್ದು ಏನಾದ್ರು ಬೇಕಿದ್ರೆ ಅದು ಸ್ನೇಹ. ಮತ್ತು ಜ್ಞಾನಕ್ಕೂ ಮೀರಿದ್ದು ಏನಾದ್ರು ಬೇಕಿದ್ರೆ ಅದು ಅರಿವು. ಅರಿವಿನಲ್ಲಿಯೇ ಅತ್ಯಂತ ಪರಿಶುದ್ಧವಾದ ಅರಿವು ಒಂದು ಸಂಬಂಧಗಳಲ್ಲಿ ನಾವು ಅಂದಾಗ ಸ್ನೇಹ ಅಂತ ಬಂದ್ಬಿಡ್ತದೆ, ಮಿತ್ರತ್ವ ಅಂತ ಬಂದ್ಬಿಡ್ತದೆ. ಯಾವಾಗ ಎರಡು ಪ್ರೇಮಿಗಳು ಸ್ನೇಹ ಸ್ನೇಹಿತರಾಗ್ತಾರ, ಅದು ಪರಿಶುದ್ಧ ಪ್ರೇಮ ಆಗಿಬಿಡ್ತದಪ್ಪ. ಎರಡು ಸ್ನೇಹ ಪ್ರೇಮಿಗಳು ಪಕ್ಕಾ ಸ್ನೇಹಿತರು ಆಗ್ಬೇಕು. ಆಯ್ತು ಅಂದ್ರ ಅದು ಪ್ರೇಮನು ಪರಿಶುದ್ಧ ಪ್ರೇಮ, ಪವಿತ್ರ ಪ್ರೇಮ, ಅದಂತ ದೈವಿ ಪ್ರೇಮ ಆಗ್ತದ. ಅಂತ ಸಂಬಂಧಗಳು ಸಾಕಷ್ಟು ನೋಡ್ಲಿಕ್ಕೆ ಸಿಗ್ತಾವ, ನಾವು ನಿರ್ಮಿಸ್ಕೊಳ್ಬಹುದು ಅವುಗಳನ್ನು ಕೂಡ. ನಮ್ಮ ಆ, ಸಂಬಂಧಗಳಲ್ಲಿ ಹೆಂಗಾಗ್ಯಾವ ಕೆಲವೊಂದನ್ನ ನಾವು ಅನಿವಾರ್ಯತೆಗಾಗಿ ಒಂದಾಗಿ ಬದುಕುವಂತಾಗಿರ್ತದ, ಒಂದಾಗಿ ಹೋಗುವಂತಾಗಿರ್ತದ. ಆ ಅನಿವಾರ್ಯತೆ ಸಂಬಂಧಗಳನ್ನೇ ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಲು ಸಾಧ್ಯ ಆದ ಇಬ್ಬರು ಮನಸ್ಥಿತಿಗಳು ಒಂದಾಗ್ಬೇಕಲ್ಲ. ಒಂದಾಯ್ತು ಅಂದ್ರೆ ಅಲ್ಲಿ ಪ್ರೇಮ ಆಗ್ತದ, ಪ್ರೇಮದ ನಂತರ ಮಿತ್ರತ್ವ ಉಂಟಾಗ್ತದ. ಸ್ನೇಹದಿಂದ ಪ್ರೇಮ, ಪ್ರೇಮದಿಂದ ಸ್ನೇಹಕ್ಕೆ ಹೋಗ್ಬೇಕು.
ಇಲ್ಲಿ ಸ್ವಲ್ಪ ನಮ್ಗೆ ಗೊಂದಲ ಮಾಡ್ಕೊಂಡೀವಿ ನಾವು. ಮೊದಲು ಸ್ನೇಹ ಮಾಡ್ಕೊಂತೀವಿ, ಅದು ವ್ಯಾವಹಾರಿಕ ಸ್ನೇಹ, ಒಂದು ಅವಶ್ಯಕತೆಯಿಂದ ಸ್ನೇಹ ಆಗಿರೋದು. ನಮಗೂ ಬೇಕಾಗಿರ್ತದೆ, ಅವ್ರಿಗೂ ಬೇಕಾಗಿರ್ತದೆ, ಏನೋ ಅನಿವಾರ್ಯತೆ ಇರ್ತದ, ಮಿತ್ರತ್ವ ಆಗ್ತದ, ಪರಿಚಯ ಆಗ್ತದ, ಮಿತ್ರತ್ವ ಆಗ್ತದ, ಮಿತ್ರತ್ವ ಗೆಳೆತನ ಗೆಳೆತನ ಪ್ರೀತಿಗೆ ತಿರುತ್ತದೆ ಅಂತ ಹೇಳ್ತೀವಿ. ಹಂಗಲ್ಲ ಅದು. ಅಲ್ಲಿ ಅದು ನಿಜವಾದ ಸ್ನೇಹ ಅಲ್ಲ, ಅಥವಾ ಒಂದು ಅವಶ್ಯಕತೆಯ ಸಂಬಂಧ ಆಗಿತ್ತು. ಸ್ನೇಹ ಮೀರಿ ಇದು ಪ್ರೀತಿ ಮೀರಿ ಸ್ನೇಹ ಏನ್ ಬೆಳಿತೀವಲ್ಲ, ಅಲ್ಲಿ ನಿಜವಾದ ಸ್ನೇಹ ಎಲ್ಲರಲ್ಲೂ ಉಂಟಾಗೋದಿಲ್ಲ. ಕೆಲವೇ ಕೆಲವು ಜನರ ಮಧ್ಯದಲ್ಲಿ ನಮ್ಮದು ನಿಜವಾದ ಸ್ನೇಹ ಬಾಂಡಿಂಗ್ ಉಂಟಾಗ್ತದ. ಅಂಥದ್ದನ್ನು ನಾವು ಕಂಡ್ಕೊಳ್ಬೇಕು. ಅಂತ ಒಂದು ಇಬ್ಬರ ಸ್ನೇಹಿತರನ್ನು ಒಬ್ಬ ಜೀವನದಾಗ ಒಬ್ಬರಾದ್ರೂ ನಾವು ಗಳಿಸಿತ್ತು ಅದ್ಭುತ. ಅದು ಜೀವನಕ್ಕೆ ಬಹಳ ಶಕ್ತಿ ಕೊಡ್ತದೆ. ನಮ್ಮ ನೋವಿನಲ್ಲಿ ಇರ್ತದ, ನಲಿವಿನಲ್ಲಿ ಇರ್ತದೆ. ಅವ್ರಿಗೆ ನಾವಿರ್ತೀವಿ, ನಮ್ಗೆ ಅವ್ರು ಇರ್ತಾರೆ. ಅದು ಒಂಥರ ಏನೋ ನಮಗ್ ಬೈಬೇಕಂದ್ರೆ ಬೈದಿರ್ತಾರೆ, ನಾವು ಅವ್ರಿಗೆ ಬೈಬೇಕಂದ್ರೆ ಬೈದಿರ್ತೀವಿ, ಹ್ಮ್ ಹೊಗಳ್ಬೇಕಂದ್ರೆ ಹೊಗಳಿರ್ತೀವಿ. ಅಲ್ಲಿ ಯಾವುದೇ ಕಪಟ ಇರ್ಬೋದು, ಯಾವುದೇ ಅನಿವಾರ್ಯತೆ ಇರೋದಿಲ್ಲ, ಯಾವುದೇ ಅವಶ್ಯಕತೆ ಇರೋದು. ಅದೊಂಥರ ಬೇರೆ. ಧನ್ಯವಾದಗಳು.